ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ. ವೀಕ್ಷಕರೇ ನಮಸ್ಕಾರ. ನಾನು ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಹಾಗೂ ಸಹಜ ಸಂದರ್ಶನ ವಾಹಿನಿಯ ವ್ಯವಸ್ಥಾಪಕ ಕೃಷ್ಣ ಬನ್ನಾರಿ ಮಾತಾಡ್ತಾ ಇದ್ದೀನಿ. ಕಳೆದ ಹಲವಾರು ತಿಂಗಳುಗಳಿಂದ ನಾವು ಶಿವಮೊಗ್ಗದ ಪ್ರಸಿದ್ಧ ವ್ಯಕ್ತಿಗಳ, ಸಂಪನ್ಮೂಲ ವ್ಯಕ್ತಿಗಳ ಹಾಗೂ ಜನಪ್ರತಿನಿಧಿಗಳ ಜೊತೆ ಸಂವಾದವನ್ನು ಹಾಗೂ ಸಂದರ್ಶನವನ್ನು ಮಾಡಿದ್ದೀವಿ. ಸಾಕಷ್ಟು ಪ್ರೋತ್ಸಾಹವನ್ನು ಕೂಡ ನೀಡಿದ್ದೀರಿ ತಾವು. ಇವತ್ತು ನಾವು ಶಿವಮೊಗ್ಗದ ಖ್ಯಾತ ವೈದ್ಯರು ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಡಾಕ್ಟರ್ ಧನಂಜಯ ಸರ್ಜಿ ಅವರ ಜೊತೆ ಮಾತಾಡ್ಲಿಕ್ಕಿದ್ದೀವಿ. ಅವರು ನಮ್ಮ ಜೊತೆ ಇದ್ದಾರೆ. ಹಲವಾರು ವಿಷಯಗಳ ಕುರಿತು ಅವರ ಜೊತೆ ನಾವು ಮಾತಾಡ್ಲಿಕ್ಕಿದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಅದರ ಜೊತೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಕಳೆದ 1.5 ವರ್ಷಗಳ ಹಿಂದೆ ನಡೆದಂತಹ ವಿಧಾನ ಪರಿಷತ್ ಚುನಾವಣೆಯಲ್ಲಿ ತಾವು ಬಹಳ ಅತ್ಯಧಿಕ ಮತಗಳಿಂದ ಆಯ್ಕೆಯಾಗಿ ಈ ಕ್ಷೇತ್ರಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನ ಮಾಡಿ ಅಲ್ಲಿ ಸೇವೆಯನ್ನ ಕೊಡ್ತಾ ಇದ್ದೀರಿ.
ಪರಿಷತ್
ವಿಶೇಷವಾಗಿ ಪದವೀಧರ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿರೋದು. ಪದವೀಧರ ಇವತ್ತಿನ ಕಾಲಮಾನದಲ್ಲಿ ಪದವೀಧರ ಕ್ಷೇತ್ರ ಅಂದ್ರೆ ಪದವಿ ಪಡೆದವರು, ಒಂದು ಯುವ ಸಮೂಹ ಏನಿದೆ ಆ ಸಮೂಹ ತನ್ನ ಜೀವನ ಶೈಲಿ ಮತ್ತು ಜೀವನ ಮಟ್ಟವನ್ನ ನಿರ್ವಹಣೆ ಮಾಡುವುದಕ್ಕೆ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರಕ್ಕೆ ಅಲ್ಲಿ ಹೆಚ್ಚು ಪ್ರಾಧಾನ್ಯತೆಯನ್ನು ಪಡೆಯುತ್ತೆ. ವಿಶೇಷವಾಗಿ ಪದವಿ ಪಡೆದ ನಂತರ ಅವರು ಬೇರೆ ಬೇರೆ ಕ್ಷೇತ್ರಗಳಿಗೆ ಉದ್ಯೋಗಕ್ಕೆ ಪ್ರವೇಶ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ತಾವು ಯೋಚನೆ ಮಾಡಿ ನಿನ್ನೆ ಒಂದು ವಿಶೇಷವಾದ ಒಂದು ಆ್ಯಪ್ ಅಥವಾ ವೆಬ್ಸೈಟ್ ಅನ್ನ ಲೋಕಾರ್ಪಣೆ ಮಾಡಿದರೆ ಕಾಯಕ ಸೇತು ಅನ್ನೋ ಹೆಸರಿನಲ್ಲಿ ನಿನ್ನೆ ಅದು ಉದ್ಘಾಟನೆ ಆಗಿದೆ. ಶಿವಮೊಗ್ಗ ಹಾಗೂ ಇತರ ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಸುಮಾರು 7.5 ಜಿಲ್ಲೆಗಳ ಯುವಕರಿಗೆ ಈ ಅವರು ತಮ್ಮ ಉದ್ಯೋಗವನ್ನು ಕಂಡುಕೊಳ್ಬೇಕು, ಆ ಮೂಲಕ ಅವರ ಜೀವನ ಮಟ್ಟ ಮತ್ತು ಜೀವನ ಶೈಲಿಯನ್ನ ಅಭಿವೃದ್ಧಿಪಡಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ತಾವು ಆ ವೆಬ್ಸೈಟ್ ಅನ್ನ ತಾವು ನಿನ್ನೆ ಲೋಕಾರ್ಪಣೆ ಮಾಡಿದಿರಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಟ್ರೆ ಜನಕ್ಕೆ ಅನುಕೂಲ ಆಗುತ್ತೆ ಅಂತ.
ಆಲ್ಮೋಸ್ಟ್ ಕರ್ನಾಟಕ ರಾಜ್ಯದಲ್ಲಿ ಒಂದು ವರ್ಷಕ್ಕೆ 3 ಲಕ್ಷ ಪದವೀಧರರು ಹೊರಹೊಮ್ತಾ ಇದ್ದಾರೆ. 4350 ಪದವಿ ಕಾಲೇಜುಗಳು ಇದೆ ಕರ್ನಾಟಕ ರಾಜ್ಯದಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ.
26 ವಿಶ್ವವಿದ್ಯಾನಿಲಯ ಇದೆ. ಹಾಗಾಗಿ ಪದವೀಧರರು ಹೊರಹೊಮ್ತಿರೋ ಪರ್ಸೆಂಟೇಜ್ ನೋಡಿದ್ರೆ ಇಡೀ ಭಾರತ ದೇಶದಲ್ಲಿ ತುಂಬಾ ಜಾಸ್ತಿ ಇದೆ ಅಂತಂದ್ರೆ ಅದು ಕರ್ನಾಟಕ ರಾಜ್ಯ.
ಕರ್ನಾಟಕದಲ್ಲಿ.
ಹೌದು, ಕರ್ನಾಟಕದಲ್ಲಿ ತುಂಬಾ ಹೆಚ್ಚಿದೆ. ಅದೇ ತರ ಉದ್ಯೋಗ ಅವಕಾಶಗಳು ಬೇಕು ನಮ್ಮ ಪದವೀಧರರಿಗೆ.
ಬೇಕು. ಹೌದು, ಹೌದು, ಆ ಮಟ್ಟಕ್ಕೆ.
ಇದರಲ್ಲಿ ಮ್ಯಾಕ್ಸಿಮಮ್ ಉದ್ಯೋಗ ಅವಕಾಶ ಎಲ್ಲಿದೆ ಅಂತಂದ್ರೆ ಕಾನ್ಸಂಟ್ರೇಟೆಡ್ ಟು ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ ತುಂಬಾ ಕಾನ್ಸಂಟ್ರೇಟೆಡ್.
ಟೈರ್ 1 ಸಿಟಿ.
ಅದು ಬಿಟ್ರೆ ಮಂಗಳೂರು ಇದೆ. ಮಂಗಳೂರು, ಉಡುಪಿ ಮತ್ತೆ ಮಂಗಳೂರಲ್ಲಿದೆ. ಮತ್ತೆ ಬೆಳಗಾವಲ್ಲಿ ಸ್ವಲ್ಪ, ಮತ್ತೆ ಹುಬ್ಳಿಲಿ ಸ್ವಲ್ಪ ಮಟ್ಟಿಗಿದೆ. ಬೇರೆ ಜಿಲ್ಲೆಗಳಲ್ಲಿ ಇದು ತುಂಬಾ ಕಡಿಮೆ ಇದೆ. ನಮ್ಮ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು, ದಾವಣಗೆರೆ ನನ್ನ ಕ್ಷೇತ್ರ ಬರೋದು, ಉಡುಪಿ, ಮಂಗಳೂರು ಮತ್ತೆ ಕೊಡಗು. ಆ ನಿಟ್ಟಿನಲ್ಲಿ ಪ್ರಥಮ ಪ್ರಯತ್ನ ಶಿವಮೊಗ್ಗ ಜಿಲ್ಲೆಯಿಂದ ನಾವು ಒಂದು ಶುರು ಮಾಡಿದ್ದೇವೆ. ಕಾಯಕವೇ ಕೈಲಾಸ ಅಂತ ನಾವು ನಮ್ದವ್ರು, ಬಸವಣ್ಣವರ ತತ್ವದವರು. ಹಾಗಾಗಿ ಇದಕ್ಕೆ ಹೆಸರು ಕೂಡ ಕಾಯಕ ಸೇತು ಅಂತ ಕೊಟ್ಟಿದ್ದೀವಿ.
ಕಾಯಕ ಸೇತು ಅಂತ.
ಕಾಯಕ ಸೇತು ಅಂತ. ಈ ಕಾಯಕ ಸೇತು ಆಪ್ ಅಲ್ಲಿ ಹೇಗಿದೆ ಅಂತಂದ್ರೆ, ಸುಮಾರು ಒಂದು 75 ಜನ HR ಗಳನ್ನ,
ಬೇರೆ ಬೇರೆ ಸಂಸ್ಥೆಗಳ
ಅವ್ರನ್ನ ಉದ್ಯೋಗ ಕೊಡುವಂತ ಸಂಸ್ಥೆಗಳ HR ಗಳನ್ನ ಭೇಟಿ ಮಾಡಿ, ಅವ್ರನ್ನ ಗೂಗಲ್ ಮೀಟ್ ಮಾಡಿ, then ಅವ್ರಿಗೆ ಅಪ್ಲೋಡ್ ಮಾಡಕ್ ಹೇಳಿದ್ವಿ. ಉದಾಹರಣೆಗೆ ನಮ್ಮ ಆಸ್ಪತ್ರೆ ಸರ್ಜಿ ಸಮೂಹ ಸಂಸ್ಥೆಯಿಂದ 106 vacancy ನಮಗೆ ಬೇಕೀಗ.
Group of hospitals, ಸರಿ.
ಹಾವೇರಿಗೆ, ಚಿತ್ರದುರ್ಗಕ್ಕೆ, ಕಡೂರಿಗೆ ಮತ್ತೆ ಶಿವಮೊಗ್ಗ 106 ಬೇಕು. ಸೊ ಹಾಗಾಗಿ ಅಪ್ಲೋಡ್ ಮಾಡಿದ್ದೇವೆ. ಉದಾಹರಣೆಗೆ ಇದು ಬರೀ ವೈದ್ಯಕೀಯ ಕ್ಷೇತ್ರ ಅಂತಲ್ಲ, ನೀವು ಇಂಡಸ್ಟ್ರೀಸ್ ಇರ್ಬೋದು, ಫೌಂಡ್ರೀಸ್ ಇರ್ಬೋದು, ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಇರ್ಬೋದು, ಹೌಸ್ ಕೀಪಿಂಗ್ ಇಂದ ಹಿಡಿದು ಸೆಕ್ಯೂರಿಟಿಯಿಂದ ಹಿಡಿದು ಸಾಫ್ಟ್ವೇರ್ ತನಕ, ಡಾಕ್ಟರ್ಸ್ ತನಕನೂ ಇದನ್ನ ಅಪ್ಲೋಡ್ ಮಾಡ್ಬೋದು.
ಎಲ್ಲೆಲ್ಲಿ ಅಪರ್ಚುನಿಟೀಸ್ ಇದೆ, ಸಾಫ್ಟ್ವೇರ್ ತನಕ, ಸರಿ ಸರಿ ಓಕೆ.
ಈಗ ನಮ್ದು ಉದಾಹರಣೆಗೆ ನಮ್ಗೆ ಒಬ್ರು ಡೇಟಾ ಆಪರೇಟ್ ಎಂಟ್ರಿ ಅಥವಾ ರಿಸೆಪ್ಷನಿಸ್ಟ್ ಬೇಕು. ಆ ರಿಸೆಪ್ಷನಿಸ್ಟ್ ನನ್ನ ಕ್ವಾಲಿಫಿಕೇಶನ್ ಎನಿ ಡಿಗ್ರಿ ಅಂತ ಹಾಕ್ತೀನಿ, BA, BCom, BSc ಅಂತ ಹಾಕ್ತೀನಿ. ಅದ್ರ ಜೊತೆಗೆ ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ, ನನಗೆ 5 ವರ್ಷ ಬೇಕು ಅಂತ ಹಾಕ್ತೀನಿ. ಲೊಕೇಶನ್ ಎಲ್ಲಿ ಕೇಳ್ತೀನಿ, ನನ್ಗೆ ಶಿವಮೊಗ್ಗದವ್ರು ಬೇಕು ಅಂತೀವಿ. ಅದಾದ್ಮೇಲೆ ಪ್ರಿಫರಬಲಿ ಮ್ಯಾರಿಡ್ ಇದ್ರೆ ಒಳ್ಳೇದು ಅಂತೀವಿ. ಯಾಕಂದ್ರೆ ಮದುವೆ ಆದವ್ರು ಇದ್ರೆ ಇಲ್ಲೇ ಉಳ್ಕೊಂತಾರೆ, ಇಲ್ಲಾಂದ್ರೆ ಒಂದ್ 2 ವರ್ಷ ಜಾಬ್ ಮಾಡಿ ಬೇರೆ ಕಡೆ ಹೋಗ್ತಾರೆ. ಸೊ ಇವನ್ನೆಲ್ಲ ಕ್ರೈಟೀರಿಯಾಸ್ ನಾನು ಹಾಕಿರ್ತೀನಿ, ಒಂದು 7-8 ಪಟ್ಟಿ ಮಾಡಿ ಹಾಕ್ತೀನಿ. ನಮ್ಗೆ ಆ ಜಾಬ್ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಅದೇ ತರ ಇದನ್ನ ಎಲ್ಲ ವೆಬ್ಸೈಟ್ ಅಲ್ಲಿ ಎಲ್ಲಾ ಕಡೆ ಹೋಗೋದ್ರಿಂದ ಸುಮಾರು ಜನ ಅದಕ್ಕೆ ಅಪ್ಲೈ ಮಾಡ್ತಾರೆ. ಸ್ಟೂಡೆಂಟ್ಸ್ ಅಥವಾ ಗ್ರಾಜುಯೇಟ್ಸ್ ಅಪ್ಲೈ ಮಾಡಿದವ್ರು ಏನ್ ಮಾಡ್ತಾರೆ, ಅವರು ಹಾಕ್ತಾರೆ ಎಕ್ಸ್ಪೀರಿಯನ್ಸ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, BA ಇದೆ, ಇದು ಮ್ಯಾಚ್ ಮಾಡ್ತದೆ. ಹೇಗ್ ಮ್ಯಾಚ್ ಮಾಡ್ತದೆ ಅಂದ್ರೆ, ನನಗೆ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೆ ಅವನಿಗೆ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ರೆ 60% ಮ್ಯಾಚಿಂಗ್ ಅಂತ ತೋರಿಸುತ್ತೆ. ಅದೇ ರೀತಿ ನಮಗೆ ಕ್ವಾಲಿಫಿಕೇಶನ್ ನಮಗೆ BA ಅಥವಾ ಎನಿ ಡಿಗ್ರಿ ಅಂತ ಹೇಳಿದ್ರೆ ಅವ್ರು MA ಅಂತ ತೋರಿಸಿದ್ರೆ ಅದು ಮ್ಯಾಚಿಂಗ್ 100% ತೋರಿಸುತ್ತೆ, ಅಥವಾ ಡಿಗ್ರಿ ಹೋಲ್ಡರ್ 100%. ಈ ತರ ಮ್ಯಾಚ್ ಮಾಡಿ ಓವರ್ ಆಲ್ 7-8 ಕ್ರೈಟೀರಿಯಾ ಇದ್ರೆ 7-8 ಕ್ರೈಟೀರಿಯಾದು ಸಮ್ಮರಿ ಕೊಟ್ಟು ಇಷ್ಟು ಪರ್ಸೆಂಟ್ ಅಂತ ಕೊಡುತ್ತೆ.
ಅದು ಹೌದು.
ಯಾರು ಅದನ್ನ ಚಾಯ್ಸ್ ಈಸಿ ಆಗತ್ತೆ, ಈಸಿ ಆಗತ್ತೆ.
ಸೊ ಅವಾಗ ನಾವೇನ್ ಮಾಡ್ಬೋದು, ಈ ಚಾಯ್ಸ್ ಈಸಿ ಆಗುತ್ತೆ. ಸೊ ನಮ್ಗೆ ಆ ಕ್ಯಾಂಡಿಡೇಟ್ ನ ಸಿವಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ, ಎಐ ಯೂಸ್ ಮಾಡಿ ಇದನ್ನ ಮಾಡೋದು.
ಸರಿ. ಹೌದು.
ಸೊ ನಮಗೆ ಈ ಕ್ಯಾಂಡಿಡೇಟ್ ಸೂಕ್ತ ಅಂತ ನಮ್ಗೆ ಅರ್ಥ ಆಗ್ತದೆ.
ಸರಿ ಸರಿ
ಅವಾಗ ನಾವು ಅವ್ರನ್ನ ಇಂಟರ್ವ್ಯೂ ಮಾಡಿ ತಗೋಬಹುದು.
ಸರಿ.
ಸೊ ಇದು very transparent and open platform.
ಹೌದು.
Majority of the ಈ ತರ ವೆಬ್ಸೈಟ್ ಎಲ್ಲ ಏನಾಗಿದೆ ಅಂತಂದ್ರೆ, ವೆಬ್ಸೈಟ್ ಅನ್ನ ಓಪನ್ ಮಾಡಿದಾಗ ನಿಮಗೆ ಮ್ಯಾಚ್ ಮಾಡುವಂತ ಒಬ್ಬ ರಿಸೆಪ್ಷನಿಸ್ಟ್ ಇದಾರೆ ಅಂತ ತೋರಿಸ್ತಾರೆ.
ಟೂಲ್.
ಅದನ್ನ CV download ಮಾಡಕ್ಕೆ ನಮಗೆ ದುಡ್ಡು ಕಟ್ಟಬೇಕು, ಅದನ್ನ ಅವ್ರ ಇಂಟರ್ವ್ಯೂ ಕರಿಯಕ್ಕೆ ದುಡ್ಡು ಕಟ್ಟಬೇಕು.
ಹೌದು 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 ಹೌದು.
ಅವ್ರ ಇಂಟರ್ವ್ಯೂ ಆಗಿ ನಮ್ಗೆ ಹೈರ್ ಆದ್ಮೇಲೆ ಅದಕ್ಕೂ ದುಡ್ಡು ನಾವು ಕೊಡ್ಬೇಕು, ಅವರು ಕೊಡ್ಬೇಕು.
ಕೊಡ್ಬೇಕು. ಮತ್ತೆ ಅದು ಎಷ್ಟು ಮಟ್ಟಿಗೆ ಮ್ಯಾಚಿಂಗ್ ಆಗ್ತಾರೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ.
ಅಲ್ಲ, ಗೊತ್ತಾಗ್ತದೆ, ಬಟ್ ಅಂದ್ರೆ ಮಾಡ್ಬೇಕಾಗತ್ತೆ.
ಅದಷ್ಟೇ.
ಅಂದ್ರೆ ಇದು ಕಮರ್ಷಿಯಲ್ ಇದೆ, ಬಟ್ ಇದು ಟೋಟ್ಲಿ ಫ್ರೀ ಆಪ್ ಅನ್ನ ನಾವು ಇದನ್ನ ವೆಬ್ಸೈಟ್ ಅನ್ನ ನಿನ್ನೆ ಲಾಂಚ್ ಮಾಡಿದ್ವಿ.
ಹೌದು ಹೌದು. ಲಾಂಚ್ ಮಾಡಿದ್ದೀರಿ.
ಅದ್ಭುತವಾದ ಪ್ರತಿಕ್ರಿಯೆ ಇದೆ ಎಲ್ಲಾ ಕಡೆಯಿಂದನೂ.
ಹಾಂ ಹಾಂ.
ಇಲ್ಲಿ ಪರ್ಫೆಕ್ಟ್ ಅಲೈಸು, ಟೆಕ್ನೋರಿಂಗ್ಸ್, ಆಟೋ ಕ್ಲಚಸ್, ಮಲ್ನಾಡ್ ಅಲೈಸು, ಇಲ್ಲಿಂದ ಫೌಂಡ್ರೀಸ್ ಎಲ್ಲ ಬಂದಿದ್ದಾರೆ.
ಹಾಂ ಹಾಂ. ಹೌದೌದು. ಹಾಂ. ರಿಕ್ವೈರ್ಮೆಂಟ್ಸ್ ಇದೆ ಅಂತ. ಹೌದು. ಹ್ಮ್ ಹ್ಮ್ ಹ್ಮ್.
ಹಾಸ್ಪಿಟಲ್ ಇಂಡಸ್ಟ್ರಿಲೆಲ್ಲ ಸುಮಾರು ಜನ ಅಪ್ಲೋಡ್ ಮಾಡಿದ್ದಾರೆ.
ಸರಿ ಸರಿ ಸರಿ. ಹಾಂ.
ಶಾಹಿ ಗಾರ್ಮೆಂಟ್ಸ್ ಇಂದ ಅಪ್ಲೋಡ್ ಮಾಡಿದ್ದಾರೆ.
ಹೌದು
ನಮ್ಮ ಇನ್ಸ್ಟಿಟ್ಯೂಷನ್ಸ್ PS, NES ಇಂದ ಅಪ್ಲೋಡ್ ಮಾಡಿದ್ದಾರೆ.
ಹೌದೌದು. ಹಾಂ ಹಾಂ.
ಶಾಂತಲಾ ಇಂಡಸ್ಟ್ರೀಸ್ ಇಂದ ಇದು ಈ ರೀತಿ ಅಪ್ಲೋಡ್ ಮಾಡ್ತಾರೆ.
ಸರಿ ಸರಿ.
ಸೊ ಹಾಗಾಗಿ it's A mutual. ಇನ್ನೊಂದು ಏನ್ ಮಾಡಿದೀವಿ ಇದರಲ್ಲಿ ಸ್ಪೆಷಲ್ ಅಂದ್ರೆ, ಫಾರ್ ಎಕ್ಸಾಂಪಲ್ ನಮಗೆ ಯಾರಿಗಾರು ಒಬ್ರು ಸ್ಟಾಫ್ ಬೇಕು ಅಂದ್ರೆ ನಾವು ಒಂದು 60 ಕ್ವಶನ್ಸ್ ಪ್ರಿಪೇರ್ ಮಾಡಿ ಕೊಟ್ಬಿಡ್ತೇವೆ ಅದಕ್ಕೆ.
ಹಾಂ ಹಾಂ. ಸರಿ.
ಅದು ಹೇಗ್ ಮಾಡ್ಬೋದು ಅಂದ್ರೆ ಅದು ನಮ್ಮ ಇಷ್ಟ. ಅಂದ್ರೆ ನಾವು ಯಾರು ಸೆಲೆಕ್ಟ್ ಮಾಡ್ಕೊಂತೇವೆ ಅವ್ರ ಇಷ್ಟ.
ಹೌದು. ಹ್ಮ್ ಹ್ಮ್.
ಕೊಟ್ರೆ ಅದರಲ್ಲಿ 10 ಕ್ವಶನ್ ಅಥವಾ 20 ಕ್ವಶನ್ ನಾವು ಸೆಲೆಕ್ಟ್ ಮಾಡಿದ್ರೆ, 10 ಕ್ವಶನ್ 10 ನಿಮಿಷ, 10 ಕ್ವಶನ್ 15 ನಿಮಿಷ ಅಂತ ಸೆಟ್ ಮಾಡ್ಬಿಟ್ರೆ ಅದೇ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ಕೊಟ್ಬಿಡುತ್ತೆ ಕ್ವಶನ್.
ಹಾಂ. ಸರಿ. ಓಹೋ. ಓಕೆ.
ಅದಕ್ಕೆ ಅವ್ರು ಆನ್ಲೈನ್ ಆನ್ಸರ್ ಮಾಡ್ತಾರೆ.
ಹಾಂ.
10 minutes, 10 to 15 minutes ಆದ್ಮೇಲೆ ಆಫ್ ಆಗ್ಬಿಡುತ್ತೆ ಸ್ಕ್ರೀನ್.
ಸರಿ. ಓಕೆ.
ಅದ್ರೊಳಗೆ ಅವ್ರ ಮಾರ್ಕ್ಸ್ ಎಷ್ಟು ತೆಗಿತಾರೆ ಅನ್ನೋ ನೋಡಿದ್ರೆ ಈ ಡೈರೆಕ್ಟ್ ಇಂಟರ್ವ್ಯೂ ಆಗುತ್ತೆ. ಮ್ಯಾನ್ ಪವರ್ ನಮಗೆ ಈಸಿ ಆಗ್ತದೆ. ಸೊ ಹಾಗಾಗಿ ಇವೆಲ್ಲ ಪ್ಲಾನ್ ಅನ್ನ ಮಾಡ್ಕೊಳಕ್ಕೆ ಈ ಆಪ್ ಚೆನ್ನಾಗಿದೆ.
ಹೌದು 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 ಹೌದು. ಆ್ಯಪ್ ಯೂಸ್ ಆಗುತ್ತೆ.
ಮುಂದಿನ ದಿನದಲ್ಲಿ ಇವಾಗ ಏನಾಗಿದೆ ಅಂದ್ರೆ, ಎಲ್ಲರೂ ಕೇಳೋದೇ ಎಕ್ಸ್ಪೀರಿಯನ್ಸ್ ಏನು, ಈ ಸಬ್ಜೆಕ್ಟ್ ಬಗ್ಗೆ ಏನು, ನಾವು ಓದೋದೊಂದು, ನಾವು ಮಾಡೋದೊಂದು.
ಹೌದು, ಖಂಡಿತ. ಹೌದು ಹೌದು. ಕರೆಕ್ಟ್.
ನಾವು ಓದೋದನ್ನ ಏನೂ ಉಪಯೋಗಿಸ್ತಾ ಇಲ್ಲ.
ಹೌದು ಹೌದು ಹೌದು.
ಈ ರೀತಿ ನಮ್ಮ ಎಜುಕೇಶನ್ ಸಿಸ್ಟಮ್ ಇದೆ ಇವತ್ತಿನ ಎಜುಕೇಶನ್ ಸಿಸ್ಟಮ್ ಹಂಗಿದೆ.
ಪ್ರಾಕ್ಟಿಕಲಿ ಉಪಯೋಗ ಆಗೋದಿಲ್ಲ. ಹೌದು ಹೌದು. ಪ್ರಾಕ್ಟಿಕಲಿ ಉಪಯೋಗ ಆಗೋದಿಲ್ಲ.
ಹಾಗಾಗಿ ಎಜುಕೇಶನ್ ಸಿಸ್ಟಮ್ ಈಗ ಸರಿ ಮಾಡೋದಕ್ಕೆ ಇನ್ನೂ ಸಮಯ ಬೇಕು.
ಹೌದು ಹೌದು ಹೌದು.
ಹಾಗಾಗಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋ ನಿಟ್ಟಿನಲ್ಲಿ, ಅವ್ರನ್ನ ಸ್ಕಿಲ್ ನ ಇಂಪ್ರೂವ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ಒಂದು ಪ್ಲಾನ್ ಅನ್ನ ಕೂಡ ನಾವು ಮಾಡ್ಬೇಕು ಅಂತ ಇದೀವಿ ಮುಂದಿನ ದಿನದಲ್ಲಿ.
ಹಾಂ. ಅದೇ ಅದೇ
ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಸಪರೇಟ್ ಆಗಿ ಅವ್ರಿಗೊಂದು ಕೋಚಿಂಗ್ ಕ್ಲಾಸಸ್ ನ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ವಿ.
ಸರ್. ಅದೇ ಪ್ರಶ್ನೆ ಬರಬೇಕು ಅಂತಿದ್ದೆ ನಾನು. ಯಾಕಂದ್ರೆ ಈಗಾಗಲೇ ಶಿವಮೊಗ್ಗದಲ್ಲಿ ಒಂದು ಎರಡು ಮೂರು ಬಾರಿ ಉದ್ಯೋಗ ಮೇಳಗಳು ಬೇರೆ ಬೇರೆ ಕಡೆಗಳಲ್ಲಿ ಆಯೋಜನೆ ಆಗಿದ್ದಾವೆ. ಎಷ್ಟರ ಮಟ್ಟಿಗೆ ಅಂದ್ರೆ ಸುಮಾರು 10,000ಕ್ಕೂ ಹೆಚ್ಚು ಜನ ಮೇಳದಲ್ಲಿ ಅಟೆಂಡ್ ಮಾಡಿದಂಥದ್ದು ಇದೆ. ಪದವೀಧರರು ಇರ್ಬೋದು, ಬೇರೆ ಬೇರೆ ಕ್ವಾಲಿಫಿಕೇಶನ್. ಬಟ್ ಅದ್ರಲ್ಲಿ ಆಯ್ಕೆ ಆಗಿರೋದು ಒಂದು 5% ಕೂಡ ಆಯ್ಕೆ ಆಗಿಲ್ಲ ನಮ್ಮ ಮಾಹಿತಿ ಪ್ರಕಾರ.
ಆಗಿರಲ್ಲ.
ಒಂದು 10,000 ಜನ ಅಟೆಂಡ್ ಮಾಡಿದ್ರೆ ಒಂದು 300-400 ಜನನೂ ಆಯ್ಕೆ ಆಗ್ತಾ ಇಲ್ಲ. ಸೊ ಈ ದೃಷ್ಟಿಯಲ್ಲಿ ಈ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು ಅಥವಾ ಯಾವುದಕ್ಕೆ ರಿಜೆಕ್ಟ್ ಆಗ್ತಿದ್ದಾರೆ ಕ್ಯಾಂಡಿಡೇಟ್ಸ್?
ಈ ಉದ್ಯೋಗ ಮೇಳದಲ್ಲಿ ಏನಾಗುತ್ತೆ ಸರ್, ಅಲ್ಲಿ ಒಬ್ಬ ಯಾರೇ ಒಬ್ರನ್ನ ಇಂಟರ್ವ್ಯೂ ಮಾಡೋದು, 20 minutes to half an hour. So most important step ಅಂದ್ರೆ ಫಸ್ಟ್ ಇಂಟರ್ವ್ಯೂ ಅವ್ರ ಜೊತೆಗೆ ಹೇಗ್ ಮಾಡ್ತೀವಿ, ಅದಾದ್ಮೇಲೆ ಸೆಕೆಂಡ್ ಇಂಟರ್ವ್ಯೂ, ಥರ್ಡ್ ಇಂಟರ್ವ್ಯೂ. ಉದ್ಯೋಗ ಮೇಳದಲ್ಲಿ ತುಂಬಾ ರಶ್ ಇರ್ತದೆ. ಆ ರಶ್ ಅಲ್ಲಿ ಅವ್ರಿಗೆ ಎಷ್ಟು ಒಂದು ಹೇಗಾಗುತ್ತೆ?
ಆಯ್ಕೆ ಮಾಡ್ಕೊಳ್ಳೋದು.
ಹಾಗಾಗಿ ಏನೋ ಒಂದು ಡೇಟಾ ತಗೊಂಡು ಹೋಗ್ತೀವಿ, ಏನೋ ತಗೊಂಡು ಆಮೇಲೆ ಅಸೆಸ್ ಮಾಡಿ ಮಾಡ್ಬೇಕು ಅಂತ ಹೋಗ್ತೀವಿ, ಅದು ಕಮ್ಯುನಿಕೇಶನ್ ಗ್ಯಾಪ್ ಆಗುತ್ತೆ. ಬಟ್ ಇದು ಹಾಗಲ್ಲ. It's continuous online ಇರೋದ್ರಿಂದ ಆನ್ಲೈನ್ ಅಲ್ಲೇ ಪ್ರೋಸೆಸ್ ಆಗುತ್ತೆ, ಆನ್ಲೈನ್ ಅಲ್ಲೇ ಗೊತ್ತಾಗ್ತದೆ, ಆನ್ಲೈನ್ ಇಂಟರ್ವ್ಯೂ ಮಾಡ್ತಾರೆ, then they will physical interview ಆಮೇಲೆ ಆಗ್ತದೆ. ಸೊ ಈ ರೀತಿಯಲ್ಲಿ ಆಗೋದ್ರಿಂದ ಡೆಫಿನೆಟ್ಲಿ ಇದರಲ್ಲಿ ಸಂಖ್ಯೆ ಖಂಡಿತವಾಗ್ಲೂ ಜಾಸ್ತಿ.
ಆಯ್ಕೆಯಾಗುವವರ ಸಂಖ್ಯೆ ಜಾಸ್ತಿ ಇರುತ್ತೆ. ಸರ್, ಶಿವಮೊಗ್ಗವನ್ನೇ ಒಂದು ಯೋಚನೆ ಮಾಡಿದರೆ ಎಷ್ಟು ಪದವೀಧರರು ಪ್ರತಿ ವರ್ಷ, ನಮ್ಮ ಮಾಹಿತಿ ಪ್ರಕಾರ ಒಂದು 2,000ರಿಂದ 2,500 ಪದವೀಧರರು ಪ್ರತಿ ವರ್ಷ ಹೊರಗೆ ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ. ಬಟ್ ಉದ್ಯೋಗ ಸೃಷ್ಟಿಯಾಗುವಂಥದ್ದು ಒಂದು 300-400 ವರ್ಷಕ್ಕೆ ಆಗ್ಬೋದೇನೋ ಒಟ್ಟಾರೆ ಎಲ್ಲ ಖಾಸಗಿ ಸೆಗ್ಮೆಂಟ್ಗಳನ್ನ ಯೋಚನೆ ಮಾಡಿದರೆ. ಶಿವಮೊಗ್ಗಕ್ಕೆ ಒಂದು ಯೋಚನೆ ಮಾಡೋದಾದ್ರೆ ಯಾಕೆ ಇಲ್ಲಿ ಉದ್ಯೋಗಗಳು ಜನರೇಟ್ ಆಗ್ತಾ ಇಲ್ಲ? ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಆ ಬಗ್ಗೆ ಗಮನ ಕೊಡದೆ ಇರೋದ್ರಿಂದ ಈ ತರ ಆಗಿದೆಯೋ?
ಇಲ್ಲ ಸರ್, ನಮ್ಗೆ
ಅಂದ್ರೆ ಇಲ್ಲಿ ಮುಖ್ಯವಾಗಿ ಫ್ಯಾಕ್ಟರಿಗಳಿಗಾಗಲೇ VSL ಅದೆಲ್ಲವೂ ಮುಚ್ಚಿ ಹೋಗಿರುವಂತದ್ದು ಒಂದು ಕಾರಣ ಇರಬಹುದಾದ್ರೆ, ಹೊಸ ಉದ್ಯೋಗ ಸೃಷ್ಟಿಗೆ ವಿಶೇಷವಾಗಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿ ಇರ್ಬೋದು, ಸಾಗರ ಇರ್ಬೋದು, ಅಥವಾ ಶಿಕಾರಿಪುರ ಅಂತ ಏರಿಯಾಗಳಿರ್ಬೋದು, ಹೊಸನಗರ ಇರ್ಬೋದು, ಇಲ್ಲಿಂದ ಮ್ಯಾಕ್ಸಿಮಮ್ ಜನ ಬೆಂಗಳೂರಿಗೆ ಹೋಗ್ತಿದ್ದಾರೆ, ವಿಶೇಷವಾಗಿ ಸಾಫ್ಟ್ವೇರ್ ಪೀಪಲ್ಸ್. ಯಾಕೆ ಈ ಸಾಫ್ಟ್ವೇರ್ನ ಇಲ್ಲೇ ಉಳಿಸ್ಕೊಳ್ಳುವಂಥ ವ್ಯವಸ್ಥೆಗಳು ಅಥವಾ ಸಾಫ್ಟ್ವೇರ್ ಕಂಪನಿ ತರಿಸುವಂಥ ಜವಾಬ್ದಾರಿಗಳು ಯಾಕೆ ಆಗಿಲ್ಲ ಜನಪ್ರತಿನಿಧಿಗಳ ಕಡೆಯಿಂದ ಅಂತ ಒಂದು. ಎರಡನೇದು, ಸ್ಟಾರ್ಟ್ಅಪ್ಗಳು ಶಿವಮೊಗ್ಗದಲ್ಲಿ ಏನೇನು ಆಗಿದ್ದಾವೆ, ಅದು ಬಹಳಷ್ಟು ಅದಕ್ಕೊಂದು ಪ್ರೋತ್ಸಾಹದ ಉತ್ತೇಜನದ ಕೊರತೆಯಿಂದಾಗಿ ಅವುಗಳು ಮುಚ್ಚುತ್ತಾ ಇದ್ದಾವೆ. ವಿಶೇಷವಾಗಿ ನೀವು ಕಿಯೋನಿಕ್ಸ್ ಅನ್ನು ಗಮನಿಸಿದ್ರೇನೋ, ಕಿಯೋನಿಕ್ಸ್ ಅಲ್ಲಿ ಇವತ್ತು ಇರುವಂಥದ್ದು 2ರಿಂದ 3 ಮಾತ್ರ. ಅಷ್ಟು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಇದೆ, ವ್ಯವಸ್ಥೆಗಳಿದ್ದಾವೆ, ಅಲ್ಲಿ ಬಂದಿರೋ ವಾಪಸ್ ಹೋಗಿದ್ದಾವೆ ತುಂಬಾ. ಸೊ ಇದು ಯಾಕೆ ಆಗ್ತದೆ?
So majority of the challenge ಇವಾಗ ಇರೋದು ಅಂದ್ರೆ ಟ್ರಾನ್ಸ್ಪೋರ್ಟೇಷನ್, ಕನೆಕ್ಟಿವಿಟಿ. ಡೆಫಿನೆಟ್ಲಿ ಮುಂದಿನ ದಿನದಲ್ಲಿ ಒಳ್ಳೆ ಕನೆಕ್ಟಿವಿಟಿ ಬರ್ತಾ ಇದೆ. ಈಗ ಆಲ್ರೆಡಿ ಶಿವಮೊಗ್ಗದಲ್ಲಿ ಹೆದ್ದಾರಿಗಳು ತುಂಬಾ ಚೆನ್ನಾಗಿ ಆಗ್ಬೇಕು. ಅದ್ರ ನಿಟ್ಟಿನಲ್ಲಿ ನಮ್ಮ ಸಂಸದರು ಬಹಳ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ತುಂಬಾಷ್ಟು ಹೆದ್ದಾರಿಗಳು ಚೆನ್ನಾಗಿ ಆಗ್ತಿದೆ, ಏರ್ ಕನೆಕ್ಟಿವಿಟಿ ಬಂದಿದೆ, ಟ್ರೈನ್ ಕನೆಕ್ಟಿವಿಟಿ ಬಂದಿದೆ. ಈಗ ಡೆಫಿನೆಟ್ಲಿ ನಮ್ಗೆ ಉದ್ಯೋಗಾವಕಾಶಗಳು ಜಾಸ್ತಿ ಇದೆ. ಯಾವ ಯಾವ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ನಾವು ನೋಡಿದ್ರೆ, ಎಸ್ಪೆಷಲಿ ನಾವು ಮೆಡಿಕಲ್ ಇಂಡಸ್ಟ್ರಿಯಲ್ಲಿ 100% ಪ್ಲೇಸ್ಮೆಂಟ್ ಇದೆ ಸರ್.
ಅಂದ್ರೆ ಶಿವಮೊಗ್ಗದಲ್ಲಿ ಇದೆಯಾ ಅಂತ ನಾನು ಕೇಳ್ತೇನೆ.
ಅವ್ರು 100% ಡೆಫಿನೆಟ್ಲಿ ಮುಗಿಸ್ತಾ ಎಲ್ಲಾ ಪ್ರತಿಯೊಬ್ಬ ಏನ್ ಮೆಡಿಕಲ್ ಫೆಟರ್ನಿಟಿ ಅಂತ ಏನ್ ಹೇಳ್ತೀವಿ, ಅಂದ್ರೆ ಬರೀ ಡಾಕ್ಟರ್ ಅಂತಲ್ಲ, ಅಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಲ್ಯಾಬ್ ಟೆಕ್ನಿಷಿಯನ್, ಆ ತರದ್ದು ನೋಡಿದ್ರೆ ಆಲ್ಮೋಸ್ಟ್ 100% ಪ್ಲೇಸ್ಮೆಂಟ್ ಆಗುತ್ತೆ.
ಅದೇ. ಲ್ಯಾಬ್ಸ್ ಇರ್ಬೋದು.
ಅಷ್ಟು ಉದ್ಯೋಗಾವಕಾಶಗಳು ಇದೆ.
ಶಿವಮೊಗ್ಗದಲ್ಲಿ ಇದ್ದಾವೆ.
ಇನ್ನೂ ರಿಕ್ವೈರ್ಮೆಂಟ್ ಇದೆ, ಇನ್ನೂ ರಿಕ್ವೈರ್ಮೆಂಟ್ ಇದೆ.
ಶಿವಮೊಗ್ಗದಲ್ಲಿ.
ಅದು ಬಿಟ್ಟು ಬೇರೆ ಟೆಕ್ನಿಕಲ್ ಫೀಲ್ಡ್ ಎಲ್ಲಿ ನಮಗೆ ಉದ್ಯೋಗ ಉಳಿತಾ ಇದೆ ಅಂತ ಅಂದ್ರೆ, ಎಸ್ಪೆಷಲಿ BA ಮಾಡ್ತಾರೆ, BA arts ಮಾಡ್ತಾರೆ.
arts ಓಕೆ.
ಅವ್ರಿಗೇನು ಇಲ್ಲ. ಮುಂಚೆ ಏನಾಗ್ತಿತ್ತು, ಟೀಚರ್ ಸಿಕ್ಕಾಪಟ್ಟೆ ರಿಕ್ವೈರ್ಮೆಂಟ್ ಇತ್ತು, ತುಂಬಾ ರಿಕ್ವೈರ್ಮೆಂಟ್ ಜಾಸ್ತಿ ಇರ್ತಿತ್ತು.
ಹೌದು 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 ಓಕೆ ಓಕೆ ಓಕೆ.
ಈಗ ಎಲ್ಲ ಸ್ಯಾಚುರೇಟ್ ಆಗೋಗಿದೆ. ಈ ಸ್ಯಾಚುರೇಟ್ ಆಗಿದೆ ಮತ್ತೆ ಗೌರ್ಮೆಂಟ್ ಇಂದ ರಿಕ್ರೂಟ್ಮೆಂಟ್ ತುಂಬಾ ಆಗ್ಬೇಕಾಗಿದೆ.
ಹೌದು
ಯಾಕೆ ಆಲ್ಮೋಸ್ಟ್ 2.75 ಲಕ್ಷ ಗೌರ್ಮೆಂಟ್ ಜಾಬ್ಸ್ ವೇಕೆಂಟ್ ಇದೆ, ಖಾಲಿ ಇದೆ 2.75 ಲಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ.
ಖಾಲಿ ಇದೆ. ಓಕೆ ಓಕೆ ಓಕೆ.
ಅದು ಫಿಲಪ್ ಆದ್ರೆ ಒಂದು ಆಗ್ಬೋದು. ಬಟ್ ಏನಂದ್ರೆ ಟೀಚರ್ಸ್ ಇಂದ ಏನಾಗ್ಬಿಟ್ಟಿದೆ ಅಂದ್ರೆ ಅವರಿಗೆ ಮುಂಚೆ ತರ ಸ್ಯಾಲ್ರಿ ತುಂಬಾ ಚೆನ್ನಾಗಿಲ್ಲ.
ಹೌದು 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 ಹೌದು.
ಈ ಏನಂದ್ರೆ ನಮ್ಗೆ ಗೆಸ್ಟ್ ಲೆಕ್ಚರ್ ಅಂತ ತಗೊಂಡು ತುಂಬಾ ಅಂಡರ್ ಪೇ ಮಾಡ್ತಾರೆ.
ಸರಿ.
ಹಾಗಾಗಿ ಆ ಝೀಲ್ ಇಲ್ಲ, ನಾನೊಬ್ಬ ಟೀಚರ್ ಆಗ್ಬೇಕು, BA ಮಾಡ್ಬೇಕು, B.Ed ಮಾಡ್ಬೇಕು, M.Ed ಮಾಡ್ಬೇಕು, ಈ ರೀತಿಯ ಝೀಲ್ ಇಲ್ಲ.
ಹೌದು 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 ಹೌದು. ಓಕೆ ಓಕೆ.
ಮಾಡೋದಕ್ಕೆ ಆಪರ್ಚುನಿಟೀಸ್ ಕಮ್ಮಿ ಅಂತ ಹೇಳಿ ಆಟೋಮೆಟಿಕ್ಲಿ ಅದು ಕಡಿಮೆ ಆಗ್ತಿದೆ.
ಹೌದು.
ಅವರಿಗೆ ಟೆಕ್ನಿಕಾಲಿಟಿಯಲ್ಲಿ ಹೇಗೆ ಅವ್ರನ್ನ ಅಪ್ಲೈ ಮಾಡ್ಬೇಕು, ಅದೇ ಬಂದಿರೋದು ನಮ್ಮ ಸಿಸ್ಟಮ್ ಅಲ್ಲಿ.
ಹೌದು ಹೌದು.
ನಾನು ವಿಧಾನ ಪರಿಷತ್ ಅದನ್ನ ಸುಮಾರಷ್ಟು ಸುದೀರ್ಘವಾಗಿ ಚರ್ಚೆನೂ ಕೂಡ ಮಾಡಿದೆ.
ಹ್ಮ್ ಹ್ಮ್
ನಮ್ಮ ಗೌರ್ಮೆಂಟ್ ಇದ್ರೊಳಗೆ ಬಂದಿರುವಂತ BA BSc ಅವರು ಯಾಕೆ ಉದ್ಯೋಗಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಾವು ಕೊಡ್ತಿರುವಂತ ಪ್ಯಾಟರ್ನ್ ಆಫ್ ಎಜುಕೇಶನ್ ಸರಿ ಇಲ್ಲ ಅಂತ.
ಹ್ಮ್ ಹ್ಮ್.
ಅದೇ BA BSc BCom ಎಲ್ಲ ಪ್ರೈವೇಟ್ ಇದು ಕಾಲೇಜಲ್ಲಿ ಅಷ್ಟು ಮುಗಿದ್ ಬಿದ್ದು ಹೋಗಿ ಎಕ್ಸ್ಟ್ರಾ ಡೊನೇಷನ್ ಕೊಟ್ಟು ಸೇರ್ತಾರೆ.
ಹೌದು ಹೌದು ಹೌದು.
ಯಾಕೆ ಸೇರ್ತಾರೆ ಅಂದ್ರೆ ಅವರಿಗೆ ಎಕ್ಸ್ಟ್ರಾ ಸ್ಕಿಲ್ ಡೆವಲಪ್ಮೆಂಟ್ ಕೊಡ್ತಾರೆ, ಆಪರ್ಚುನಿಟೀಸ್ ಜಾಸ್ತಿ, ಬೇಗ ಕ್ಯಾಂಪಸ್ ಅಲ್ಲಿ ಇಂಟರ್ವ್ಯೂ ಆಗಿ ಜಾಸ್ತಿ ಜನ ಸೆಲೆಕ್ಟ್ ಆಗ್ತಾರೆ.
ಆಪರ್ಚುನಿಟಿ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಹೌದೌದು. ಸರಿ.
ಆ ನಿಟ್ಟಿನಲ್ಲಿ ತುಂಬಾ ಚೇಂಜಸ್ ಬರಬೇಕು ಅಂತ ತುಂಬಾ ಪ್ರತಿಪಾದನೆ ಮಾಡಿದೀನಿ, ವಾದನೂ ಮಾಡಿದ್ದೀನಿ. ಮತ್ತೆ ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ಗಮನ ಹರಿಸೋದಕ್ಕೆ ಇದ್ರ ಬಗ್ಗೆ ಸಿಸ್ಟಮ್ನೇ ನಾವು ಚೇಂಜ್ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆ ಹೇಳ್ತೇವೆ.
ಹೌದೌದು. ಸರ್ ಸರ್ ಇವತ್ತಿನ ಟ್ರೆಂಡಲ್ಲಿ ಸಾಫ್ಟ್ವೇರ್ ಅನ್ನೋದು ಬಹಳ ದೊಡ್ಡ ಕನಸು ಸಾಮಾನ್ಯವಾಗಿ ಪದವೀಧರಲ್ಲಿರುವಂಥ ಪದವೀಧರಲ್ಲಿ. ಈ ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಹೋಗ್ಬೇಕು, ಸಂಬಳ ಚೆನ್ನಾಗಿದೆ ಮತ್ತು ಒಳ್ಳೆ ಆಪರ್ಚುನಿಟೀಸ್ ಇದ್ದಾವೆ ಅಂತ ಇದನ್ನ ಯೋಚನೆ ಮಾಡೋದಾದ್ರೆ ಶಿವಮೊಗ್ಗದಲ್ಲಿ ಯಾಕೆ ಅದಕ್ಕೆ ಹೆಚ್ಚು ಜನಪ್ರತಿನಿಧಿಗಳು ಯಾಕೆ ಅದಕ್ಕೆ ಮನಸ್ಸು ಮಾಡಿಲ್ಲ ಅಂತ? ಉದಾಹರಣೆಗೆ ಅವರಿಗೆ ಬೇಕಾದ್ರೆ ನೀರು, ಸ್ಥಳ ಮತ್ತೆ ವಿದ್ಯುತ್, ಇದಿಷ್ಟು ಬಿಟ್ಟರೆ ಬೇರೆ ದೊಡ್ಡ ಇನ್ಫ್ರಾವನ್ನ ಕೇಳೋದಿಲ್ಲ ಸಾಮಾನ್ಯವಾಗಿ.
ಸಾಫ್ಟ್ವೇರ್ ಗೆ ಮೋಸ್ಟ್ ಇಂಪಾರ್ಟೆಂಟ್ ಬೇಕಾದ್ರೆ airport sir.
ವಿಶೇಷವಾಗಿ Airport.
Night landing ಬೇಕು, ಫ್ಲೈಯಿಂಗ್ ಈಸಿ ಇರಬೇಕು ಅವರಿಗೆ, ಬಂದೋಗರಿಗೆ ಬರಬೇಕು, ಅದೊಂದು ಕನೆಕ್ಟಿವಿಟಿ. ಕನೆಕ್ಟಿವಿಟಿ ಆದ್ರೆ ಇಂಪ್ರೂವ್ ಆಗ್ತದೆ.
ಓಕೆ.
ಬಟ್ ಒಂದಂದ್ರೆ ಮೆಜಾರಿಟಿ ಆಫ್ ದೆಮ್ ಎಲ್ಲ concentrated to Bangalore and outskirts because of the connectivity and opportunity. ಈಗ ಸುಧಾಮೂರ್ತಿ ಅವರು ಒಂದು ದೊಡ್ಡ ಕ್ಯಾಂಪಸ್ ನ ಹುಬ್ಳಿಯಲ್ಲಿ ಮಾಡಿದ್ರು, ಬಟ್ ಅದೇ ಸಕ್ಸಸ್ ಆಗಿಲ್ಲ ಅದು.
ಓಕೆ. ಹುಬ್ಬಳ್ಳಿ ಹ್ಞೂ ಹ್ಞೂ okay.
Only because everybody wants to settle in Bangalore and neighbouring places ಅಲ್ಲಿ ಅಲ್ಲೇ.
Bengaluru Bengaluru ಬೆಂಗಳೂರು.
ಹಾಗಾಗಿ ಮೇ ಬಿ ದಿನಗಳ ಹೀಗೆ ಕಳೆದಾಗ ಕನೆಕ್ಟಿವಿಟಿ ಚೆನ್ನಾಗಾದ್ರೆ ಖಂಡಿತವಾಗ್ಲೂ ಶಿವಮೊಗ್ಗಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಬರುತ್ತೆ ಅಂತ ಅನ್ಸುತ್ತೆ.
ಅಂದ್ರೆ ಸರ್, ಈಗ ಮಂಗಳೂರು, ಬೆಂಗಳೂರು ಈ ತರ ನೀವೇ ಉದಾಹರಣೆ ಹೇಳಿದಾಗೆ ಆ ಸಿಟಿಗಳಲ್ಲಿ ಯಾರು ಸರ್ಕಾರಿ ಉದ್ಯೋಗಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಅಥವಾ ಅದರ ಬಗ್ಗೆ ಮುಂದುವರಿಯಲ್ಲ. ಅವ್ರಿಗೆ ಬೇಕಾಗಿದ್ದ ಖಾಸಗಿ ಉದ್ಯೋಗ ಮತ್ತು ಒಳ್ಳೆಯ ವೇತನ. ಈ ದಿಸೆಯಲ್ಲಿ ಯಾಕೆ ನಮ್ಮ ಶಿವಮೊಗ್ಗ ಇನ್ನೂ ಇಷ್ಟು ವರ್ಷಗಳ ಯೋಚನೆ ಆಗಿಲ್ವೇ, ಯಾಕೆ ಬೆಳೀಲಿಲ್ಲ?
ಸರ್, ಇದು ಏನಾಗ್ತದೆ ಈಗ it's A industrial corridor ತುಂಬಾ ಕೌಂಟ್ ಆಗುತ್ತೆ.
ಹೌದು.
ಇಂಡಸ್ಟ್ರಿಯಲ್ ಕಾರಿಡಾರ್ ಅಂದ್ರೆ ಬೆಂಗಳೂರು, ತುಮಕೂರು, ಇದೇನು ಹರಿಹರ ಈ ಹೈವೇ ಇದೆಯಲ್ಲ, that is a industrial corridor.
ಹಾ ಹೌದು.
ಅಲ್ಲಿ ಏನು ನಾವು ಡೆವಲಪ್ಮೆಂಟ್ ಕಷ್ಟಪಟ್ಟು ಮಾಡೋದೇ ಬೇಡ, ತನಗ್ ತಾನೇ ಆಗತ್ತೆ, ತನಗ್ ತಾನೇ ಆಗ್ತದೆ.
ಅದು ಥ್ರೂ ಥ್ರೂ ಓಕೆ ಓಕೆ ಓಕೆ.
ನೋಡಿ ಈಗ ತುಮಕೂರು ಮತ್ತೆ ಬೆಂಗಳೂರು ಮಧ್ಯದಲ್ಲಿರೋ ಇಂಡಸ್ಟ್ರಿಯಲ್ ಕಾರಿಡಾರ್ ಎಷ್ಟು ಡೆವಲಪ್ ಆಗ್ತದೆ.
ಹೌದು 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 ಆಗತ್ತೆ.
ಈಗ ನೆಕ್ಸ್ಟ್ ತುಮಕೂರಿಂದ ಈ ಕಡೆ ಬಂದಿದ್ದಾರೆ. ಈಗ ಏನು ಸಿರಾ ಹತ್ರ ಆ ಏರಿಯಾದಲ್ಲಿ ಡೆವಲಪ್ ಆಗುತ್ತೆ, ತನಗೆ ತಾನೇ ಡೆವಲಪ್ ಆಗ್ತದೆ.
ಹೌದು ಹೌದು ಹೌದು. ಏರಿಯಾದಲ್ಲಿ ಬರ್ತಾರೆ. ಹೌದು
ಬಟ್ ಆದ್ರೆ ಇಲ್ಲ, ಆಗಲ್ಲ. ಇದು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಮಾಡ್ಬೇಕು. ಬಟ್ ನಮ್ಮ ಜನಪ್ರತಿನಿಧಿಗಳು ಮ್ಯಾಕ್ಸಿಮಮ್ ಎಫರ್ಟ್ಸ್ ಹಾಕಿ ಮಾಡ್ತಾ ಇದಾರೆ ಕನೆಕ್ಟಿವಿಟಿ.
ಸರ್, ರಾಜ್ಯದಲ್ಲೇ ದೊಡ್ಡ ಪೊಲಿಟಿಕಲ್ ಹಬ್ ಅಂತ ಶಿವಮೊಗ್ಗ ಇದೆ. ಈಗ ಬೆಂಗಳೂರು ಬಿಟ್ರೆ ಪೊಲಿಟಿಕಲ್ ಹಬ್ ಅನ್ನೋದು ಅಂದ್ರೆ ಇಲ್ಲಿಂದ ರಾಜಕೀಯ ಅನೇಕ ಮುಖ್ಯಮಂತ್ರಿಗಳನ್ನು ಕೊಟ್ಟಿದ್ದು, ಉಪಮುಖ್ಯಮಂತ್ರಿಗಳಿರ್ಬೋದು, ಅಥವಾ ಸಾಕಷ್ಟು ರಾಜಕೀಯ ಇದಿರುವಂತದ್ದು. ಇಚ್ಛಾಶಕ್ತಿಯ ಕೊರತೆ ಆಯ್ತಾ ಅಂತ ಇಷ್ಟವರೆಗೆ ನಾನು ಹೇಳೋದಾದ್ರೆ, ಈ ಉದ್ಯೋಗಕ್ಕೆ ಸಂಬಂಧಪಟ್ಟಾಗ ವಿಶೇಷವಾಗಿ.
ಈ ಇಚ್ಛಾಶಕ್ತಿ ಕೊರತೆ ತುಂಬಾ ಪ್ರಯತ್ನಗಳಾಗಿದೆ, ಮುಂಚಿಂದನೂ ತುಂಬಾ ಪ್ರಯತ್ನಗಳಾಗಿದೆ. ಸಾಫ್ಟ್ವೇರ್ ಕಾರಿಡಾರ್ ತರಬೇಕು ಅಂತ, ಇಂಡಸ್ಟ್ರಿಯಲ್ ಕಾರಿಡಾರ್ ತರಬೇಕು ಅಂತ.
ಹಾ ಅದೇ, ಹೌದು. ಹಾ ಹಾ
ಆ ಮೇನ್ ಇಂಡಸ್ಟ್ರಿಯಲ್ ಕಾರಿಡಾರ್ ಇಂದ 100 ಕಿಲೋಮೀಟರ್ ದೂರದೊಳಗಿದ್ರೆ ಈಗ ಫಾರ್ ಎಕ್ಸಾಂಪಲ್ ಪೂನಾ ಮತ್ತೆ ಬೆಂಗಳೂರು ಹೈವೇ ಇದೆಯಲ್ಲ, ಆ ಹೈವೇದು 100 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆ ನಾವು ಏನಾದ್ರು ಒಂದು 100, 150, 200 ಎಕರೆ ಕೊಟ್ರೆ ಆಗತ್ತೆ ಅಂತ ತುಂಬಾನೇ ಪ್ರಯತ್ನ ಪಟ್ಟು ನಮ್ಮ ಸಂಸದರು ಬಹಳ ಪ್ರಯತ್ನ ಪಟ್ರು.
ಹಾ ಹೌದು. ಹಾ ಹಾ
ಬಟ್ ಆ ಅಷ್ಟು ಲೊಕೇಶನ್ ಇರುವ ಜಾಗ ಐಡೆಂಟಿಫಿಕೇಶನ್ ಅಲ್ಲಿ ಸ್ವಲ್ಪ ಆಗ್ಲಿಲ್ಲ.
ಹೌದು ಹೌದು. ಹಾ ಸರಿ.
ಹಾಗಾಗಿ ಅದು ಹಿಂದೆ ಇಂಡಸ್ಟ್ರಿಯಲ್ ಕಾರಿಡಾರ್ ತರ್ಲಿಕ್ಕೆ ಕಷ್ಟ ಆಯ್ತು.
ಹೌದು. ಹಾ
ಅದು ಬಿಟ್ಟು ಪ್ರಯತ್ನ ಅಂತೂ ಇದೆ. ಎಷ್ಟು ಪ್ರಯತ್ನ ಇರೋದ್ರಿಂದ ಶಿವಮೊಗ್ಗ ಇವತ್ತು ಇಷ್ಟು ಮಟ್ಟಿಗೆ ಬಂದಿದೆ.
ಅಲ್ಲ, ಪಕ್ಕದ ಜಿಲ್ಲೆ ಆಗಿದೆ. ಈಗ ಉಡುಪಿ ಬೆಳವಣಿಗೆ ಆಗಿದೆ, ಈ ಕಡೆ ದಾವಣಗೆರೆ ಬೆಳವಣಿಗೆ ಆಗಿದೆ, ಸಾಕಷ್ಟು ದೊಡ್ಡ ದೊಡ್ಡ ಸಿಟಿಗಳು, ಅಪರ್ಚುನಿಟೀಸ್ಗಳಿದ್ದಾವೆ. ಶಿವಮೊಗ್ಗ ಬಹಳ ಇನ್ನೂ ಸಾಫ್ಟ್ವೇರ್ ವಿಶೇಷವಾಗಿ ನಾನು ಸಾಫ್ಟ್ವೇರ್ ಯಾಕೆ ಇದು ಮಾಡ್ತೀನಿ ಅಂದ್ರೆ, ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಹಳ್ಳಿಗಳಲ್ಲಿ ಕಷ್ಟ ಆಗ್ತದೆ ಅವರ ಪೇರೆಂಟ್ಸ್ಗಳಿಗೆ ಇರ್ಬೋದು, ಕೃಷಿ ಓರಿಯೆಂಟೆಡ್ ಜನಕ್ಕೆ ಆಗಿರ್ಬೋದು. ಸೊ ಶಿವಮೊಗ್ಗದಲ್ಲಿ ಆ ಸಣ್ಣ ಸಣ್ಣ ಇದನ್ನ ಯಾವುದು ಸಾಫ್ಟ್ವೇರ್ ಉದ್ಯಮಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದಾಗ್ಲಿ, ಸ್ಟಾರ್ಟ್ಅಪ್ಗಳಿಗೆ ಗಮನ ಕೊಡುವಂಥದ್ದಾಗ್ಲಿ, ಈ ತರದ ಬೆಳವಣಿಗೆ ಈವರೆಗೆ ಆಗಿಲ್ಲ. ನಾನೇ ಗಮನಿಸಿದ ಹಾಗೆ ಸುಮಾರು ಸ್ಟಾರ್ಟ್ಅಪ್ಗಳು 4 ಜನರಿಂದ 5 ಜನರಿಂದ ಸ್ಟಾರ್ಟ್ ಆಗ್ತವೆ. ಆದ್ರೆ ಅದನ್ನ ಡೆವಲಪ್ ಮಾಡಬೇಕಾದ್ರೆ ಡೆವಲಪಿಗೆ ಅದಕ್ಕೆ ಪ್ರೋತ್ಸಾಹ ಕೊಡುವಂಥ ವ್ಯವಸ್ಥೆ ಮತ್ತು ಅದು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳಿರ್ಬೋದು, ಶಿವಮೊಗ್ಗದ ಉದ್ಯೋಗ ವಿನಿಮಯ ಕೇಂದ್ರಗಳಂತೂ ಒಂದು ನಾಮಕಾವಸ್ಥೆ ರೀತಿಯಲ್ಲಿ ವ್ಯವಹಾರ ಮಾಡ್ತಾ ಇದ್ದಾವೆ. ತಾವು ಜನಪ್ರತಿನಿಧಿಗಳಾಗಿದ್ರೆ ಈ ದೃಷ್ಟಿಯಿಂದ ಆ ಇಲಾಖೆಗಳನ್ನು ಒಂಚೂರು ಸಕ್ರಿಯಗೊಳಿಸಿದ್ರೆ ಹೆಚ್ಚಿನ ಉದ್ಯೋಗ ವ್ಯವಸ್ಥೆ ಆಗ್ಬೋದು ಒಂದು. ಎರಡನೇದು, ತಮ್ಮ ಸಂಪರ್ಕ ಸಾಕಷ್ಟು ಸಣ್ಣ ಸಣ್ಣ ಉದ್ಯಮಗಳು ಇರ್ತವೆ ಬೇರೆ ಬೇರೆ ಕಡೆ, ಅವುಗಳನ್ನ ಶಿವಮೊಗ್ಗಕ್ಕೆ ತರುವಂತದ್ದು ಸಣ್ಣ ಉದ್ಯೋಗ ಆಗಲಿ, 50 ಆಗಲಿ, 100 ಜನ ಆಗಲಿ, ಈ ತರದ ಪ್ರಯತ್ನಗಳು ಆಗ್ಬೋದಾ ಮುಂದಿನ ದಿವಸಗಳಲ್ಲಿ?
ಖಂಡಿತವಾಗ್ಲೂ ಇದು ನಿಟ್ಟಿನಲ್ಲಿದೆ. ಈ ಸ್ಟಾರ್ಟ್ಅಪ್ಸ್ ಅಲ್ಲಿ ಸುಮಾರಷ್ಟು, ಉದಾಹರಣೆಗೆ ಈ ಸಾಫ್ಟ್ವೇರ್ ನ ಬರೆಯುವಂಥವ್ರು, ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡು ಅದನ್ನ ಮಾಡುವಂತ ಸುಮಾರಷ್ಟು ಸ್ಟಾರ್ಟ್ಅಪ್ಸ್ ಶಿವಮೊಗ್ಗದಲ್ಲಿ ಈಗಲೂ ಆಗ್ತಿದೆ.
ಹೌದು.
ಸಕ್ಸಸ್ಫುಲ್ ಸ್ಟೋರೀಸ್ ತುಂಬಾ ಇದೆ.
ಹಾ
ನಿಮ್ಗೆ ಒಂದ್ 2-3 ಎಕ್ಸಾಂಪಲ್ಸ್ ನಾನು ನಿಮ್ಗೆ ಕೊಡ್ತೇನೆ.
ಹಾ ಹಾ ಅದನ್ನ ಲೈಮ್ ಲೈಟಿಗೆ ತರುವಂತ ಪ್ರಯತ್ನಗಳು ಒಂಚೂರು ಆಗ್ಬೇಕು ಅಂತ.
ಖಂಡಿತ ಮಾಡ್ತಾ ಇದ್ದೇವೆ.
ಹಾ ಹಾ
ಈಗ ಸುಮಾರಷ್ಟು ಸ್ಟಾರ್ಟ್ಅಪ್ಸ್ಗೆ ಸಪೋರ್ಟ್ ಇದೆ. ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಒಂದೇ ಒಂದು ಕನೆಕ್ಟಿವಿಟಿ ಒಂದು ಚೆನ್ನಾಗಾದ. ಈಗ ನೀವು ಮುಂಚೆ 10 ವರ್ಷ, 15, 20 ವರ್ಷದ ಹಿಂದೆ ಶಿವಮೊಗ್ಗ ಬೇರೆ, ಈಗಿನ ಶಿವಮೊಗ್ಗ ಖಂಡಿತ ಬೇರೆ ಇದೆ.
ಖಂಡಿತ ಹೌದು ಹೌದು ಹೌದು, ಒಪ್ಕೊಳ್ಳುವಂಥದ್ದು
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅವಕಾಶ ತುಂಬಾ ಚೆನ್ನಾಗಿ ಸಿಗ್ತದೆ.
ಅವಕಾಶ. ಯಾಕಂದ್ರೆ ತಮ್ಮನ್ನೇ ನಾನು ಪದೇ ಪದೇ ಈ ಬಗ್ಗೆ ಪ್ರಶ್ನೆ, ಉದ್ಯೋಗದ ಬಗ್ಗೆ ಪ್ರಶ್ನೆ ಮಾಡ್ತೇನೆ. ತಾವು ಪದವೀಧರ ಕ್ಷೇತ್ರದಿಂದ ಬಂದಿರುವಂಥದ್ದು. ಹಾಗಾಗಿ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಗಮನ ಉದ್ಯೋಗ ಇದಕ್ಕೆ ಸಂಬಂಧಪಟ್ಟಾಗ ಅವರ ಶಿಕ್ಷಣ ಮತ್ತು ಉದ್ಯೋಗ ಇದೆ ಎರಡು ವಿಶೇಷವಾಗಿ. ಹಾಗಾಗಿ ನಾನು ಶಿವಮೊಗ್ಗ ಇನ್ನಷ್ಟು ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವಂತಾಗಬೇಕು, ಇಲ್ಲಿ ಒಂದಷ್ಟು ಹೊಸ ಹೊಸ ಕಂಪನಿಗಳು ಬರಬೇಕು, ಇಲ್ಲಿಯ ಯುವಕರು ಇಲ್ಲೇ ಉಳಿಯುವಂತಾಗಬೇಕು. ಇಲ್ಲಿ ಎಲ್ಲವೂ ಸಮೃದ್ಧವಾಗಿವೆ. ಮಲೆನಾಡು ಪ್ರದೇಶ ಅಂದ್ರೆ ನೀರು ಬೇಕಾದಷ್ಟಿದೆ, ವಿದ್ಯುತ್ತಿಗೆ ಸಮಸ್ಯೆ ಇಲ್ಲ, ಒಂದಿಷ್ಟು ನೆಟ್ವರ್ಕ್ಗಳ ಸಮಸ್ಯೆಗಳು ಇದಾವೆ ವಿಶೇಷವಾಗಿ, ಅದೊಂದು ಬಗೆಹರಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಆದ್ರೆ ಬಹುಶಃ ಶಿವಮೊಗ್ಗದ ಯುವಕರು ಇಲ್ಲೇ ಉಳಿದು ತಮ್ಮ ತಂದೆ ತಾಯಿಗಳ ಜೊತೆ ಉಳಿಯುವಂತ ವ್ಯವಸ್ಥೆ ಆಗ್ಬೋದು ಅಂತ.
ಇಲ್ಲ, ನೀವು ಟೋಟಲ್ ಎಕನಾಮಿ ಆಫ್ the ಶಿವಮೊಗ್ಗ ನೀವು ಮುಂಚೆ ನೋಡಿದ್ರು ಇವಾಗ ನೋಡಿದ್ರು ತುಂಬಾ ಚೆನ್ನಾಗಿದೆ. ಗ್ರೋತ್ ಪೊಟೆನ್ಶಿಯಲ್ ತುಂಬಾ ಚೆನ್ನಾಗಿದೆ, ಅಪ್ಕಮಿಂಗ್ ತುಂಬಾ ಚೆನ್ನಾಗಿ ಜಾಸ್ತಿ ಇದೆ. ಬಟ್ ಇನ್ನೊಂದು ಅಂದ್ರೆ ಏನಂದ್ರೆ ಇಲ್ಲಿ ಶಿವಮೊಗ್ಗ ಇಡೀ ಭಾರತ ದೇಶದಲ್ಲಿ ಹೈಯೆಸ್ಟ್ ಅಡಿಕೆ ಬೆಳೆಯುವ ನಾಡು ಅಂದ್ರೆ ಶಿವಮೊಗ್ಗ.
ಹೌದು ಹೌದು
ಶಿವಮೊಗ್ಗ ಹೈಯೆಸ್ಟ್ ಅಂದ್ರೆ 68.5% ಕರ್ನಾಟಕದಲ್ಲಿ, ಕೇರಳದಲ್ಲಿ 15 16% ಅಂಡ್ ಅಸ್ಸಾಂ ಅಲ್ಲಿ ಒಂದು 13%, 11% ಅಡಿಕೆ ಬೆಳೀತಾರೆ. ಅಡಿಕೆ ಈಗ ವಾಣಿಜ್ಯ ಬೆಳವಣಿಗೆಯಲ್ಲಿ ತುಂಬಾ ಗುಡ್ ರೆವೆನ್ಯೂ ಈಲ್ಡ್ ಮಾಡುವಂಥದ್ದು.
ಹೌದು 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 ಹೌದು
ಹಾಗಾಗಿ ಎಲ್ಲರೂ ತೋಟಗಾರರು ಇರೋದ್ರಿಂದ ಅವರು ಅಲ್ಲೇ ಸೆಲ್ಫ್ ಸಫಿಶಿಯೆಂಟ್ ಆಗಿ ಚೆನ್ನಾಗಿ ಬರೋದ್ರಿಂದ ಆ ನಿಟ್ಟಿನಲ್ಲಿ ಅವರು ತುಂಬಾ ಅದ್ರ ಬಗ್ಗೆ ಪ್ರಯತ್ನ ಇಲ್ದಲೇ ಇರ್ಬೋದು ಅನ್ನೋದು ಒಂದು ನನಗೊಂದು ಥಾಟ್ ಪ್ರೋಸೆಸ್.
<laughs> ಹೌದು ಹೌದು ಇದ್ದಾರೆ ಇದೆ. ಸರ್, ಅದೇ ಅದು ಈಗ ನೀವು ಮತ್ತೆ ಇನ್ನೊಂದು ನಂಗೆ ನೆನಪು ಮಾಡ್ದಂಗೆ ಆಯ್ತು.
Thought process.
ಓಕೆ, ಇದು ಅಗ್ರಿ ಬೇಸ್ಡ್ ಶಿವಮೊಗ್ಗ ಅಂದ್ರೆ ಹೆಚ್ಚು ಜನ ಇದರಲ್ಲಿ ಈ ಅಗ್ರಿ ಬೇಸ್ಡ್ ಇಂಡಸ್ಟ್ರೀಸ್ ಕೂಡ ಶಿವಮೊಗ್ಗದಲ್ಲಿ ಬಂದಿದ್ದದ್ದು ಬಹಳ ಕಡಿಮೆ ಇದೆ. ಉದಾಹರಣೆಗೆ ಶಿಕಾರಿಪುರ ಸಂಡ ಪ್ರದೇಶದಲ್ಲಿ ಇದು ಜೋಳದೊಂದು ಫ್ಯಾಕ್ಟರಿ ಹೊರತುಪಡಿಸಿದ್ರೆ ಇನ್ನು ಒಂದಿಷ್ಟು ಸೊರಬದಲ್ಲಿ ಇದೆ. ಇಲ್ಲಿಯ ಏನು ಅನಾನಸ್ ಅನ್ನೋದು ಅದೊಂದು
Sir, agri ಬೇಸ್ಡ್ ಏನಾಗುತ್ತೆ ಸರ್ ಪ್ರಾಬ್ಲಮ್ ಅಂದ್ರೆ, ನಾವು ಫಸ್ಟ್ ಯಾರೋ ಒಬ್ರು ಅಗ್ರಿಕಲ್ಚರ್ ಮಾಡ್ತೀನಿ ಅಂದ್ರೆ ವಾಣಿಜ್ಯದಲ್ಲಿ ನಮಗೆ ಎಷ್ಟು ಇನ್ಕಮ್ ಬರುತ್ತೆ ಅನ್ನೋದನ್ನೇ ಫಸ್ಟ್ ನೋಡೋದು.
ಮತ್ತು ಅಪ್ಪೆಮಿಡಿ ಈ ತರ. ಹೌದು ಹೌದು ಖಂಡಿತ.
ಸೊ ಇವಾಗ ನಿಮ್ಗೆ ಚಿನ್ನನೇ ಕೈಲಿ ಇಟ್ಕೋಬೇಕಾದ್ರೆ ಬೇರೆ ದಿನ ಯಾಕೆ ಮಾಡಕ್ ಹೋಗ್ತಾರೆ? ಸೊ ಹಾಗಾಗಿ ಎಲ್ಲರೂ ಅಡಿಕೆ ಮಾಡ್ತಿರೋದು ಯಾಕೆಂದ್ರೆ because that rate ಅಷ್ಟು ಚೆನ್ನಾಗಿದೆ.
ಹೌದು
ಹಾಗಾಗಿ ಅವರೆಲ್ಲರೂ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಬೇರೆದ್ ಮಾಡಬಾರ್ದು ಅಂತಿಲ್ಲ, ಬಟ್ ಅದ್ರ ಬಗ್ಗೆ ಇಂಟ್ರೆಸ್ಟ್ ಯಾಕೆಂದ್ರೆ ಫಸ್ಟ್ ಪ್ರಿಯಾರಿಟಿ ಅದಕ್ಕೆ ಕೊಡ್ತಾ ಇದಾರೆ.
ಹೌದು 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 ಫಸ್ಟ್ ಪ್ರಯಾರಿಟಿ ಇದಕ್ಕೆ ಅದಕ್ಕೆ ಕೊಡ್ತಿದ್ದಾರೆ.
ಹಾಗಾಗಿ ನಾವ್ ಯಾಕೆ ಮೈಕೈ ನೋವು ಮಾಡೋದು ಅಂತ ಹೇಳಿ ಆರಾಮಾಗಿ ಅದನ್ನ.
ಹೌದು. ಅಲ್ಲ ಸರ್, ಅಗ್ರಿ ಪ್ರಾಡಕ್ಟ್ ಇದೆ ನಮ್ಮಲ್ಲಿ, ಅದನ್ನ ಆ ಬೇಸ್ಡ್ ಆಗಿ ಫ್ಯಾಕ್ಟ್ರಿಗಳು, ನಾನು ಇಂಡಸ್ಟ್ರಿಗಳು ಅಥವಾ ಫ್ಯಾಕ್ಟ್ರಿಗಳು ಅಥವಾ ಉದ್ಯಮಗಳು ಇಲ್ಲಿ ಸ್ಥಾಪನೆ ಆಗಿರೋದು ಬಹಳ ಕಡಿಮೆ ಅಂತ ಹೇಳ್ತಾರೆ ನಾನು.
ಕಡಿಮೆ, ಹೌದು.
ಈಗ ಅದೇ ಜೋಳದ ಒಂದು ಫ್ಯಾಕ್ಟ್ರಿ ಯಡಿಯೂರಪ್ಪ ಅವರ ಪೀರಿಯಡ್ ಅಲ್ಲಿ ಅದು ಆಗಿರೋದು ಬಿಟ್ಟರೆ ಉಳಿದಂತ ಅಗ್ರಿ ಬೇಸ್ಡ್ ಫ್ಯಾಕ್ಟ್ರಿಗಳಿರ್ಬೋದು, ಅದು ಶುಗರ್ ಕೇನ್ ಇರ್ಬೋದು, ಪೈನಾಪಲ್ ಇರ್ಬೋದು, ಅಥವಾ ಮಾವಿನಕಾಯಿ.
ಹಾಗೆ ಸರ್, ಈಗ ನೋಡಿ ಸರ್, ಮೇಜರ್ ಬೆಳೆ ಅಡಿಕೆ ಬಿಟ್ರೆ ಬೇರೆ ಇರೋದು ಶುಂಠಿ.
ಹೌದು ಹೌದು ಹೌದು. ಶಿವಮೊಗ್ಗ. ಓಕೆ ಓಕೆ ಹೌದು ಹೌದು ಸರಿ.
ಶಿವಮೊಗ್ಗದಲ್ಲಿ ನಿಮ್ಗೆ ಅಡಿಕೆ ಬಿಟ್ರೆ ಶುಂಠಿನೇ. ಮುಂಚೆ ಎಷ್ಟು ಭತ್ತದ ಗದ್ದೆಗಳಿತ್ತು, ಎಲ್ಲಿದೆ ಸರ್?
ಹೌದು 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 ಹೌದು.
ಯಾವ್ದು ಇಲ್ಲ ಈಗ. ಭತ್ತಗೆಲ್ಲದು ತೆಗೆದು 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 ಅಡಿಕೆ ಮಾಡ್ತಾ ಇದೆ, ಕಮರ್ಷಿಯಲ್ ಮಾಡ್ತಾ ಇನ್ನೊಂದು ಶುಂಠಿ, ಇನ್ನೊಂದ್ ಸ್ವಲ್ಪ ಪೆಪ್ಪರ್.
ಕಮರ್ಷಿಯಲ್
ಇದೇ ಮೇಜರ್ ಬಿಟ್ರೆ ಬೇರೆ ಇನ್ನ ಬೆಳೆಗಳು ಆ ತರದ್ ಯಾವ್ದು, ಕಬ್ಬಂತೂ ಇಲ್ಲೇ ಇಲ್ಲ ಈಗ, ಆಲ್ಮೋಸ್ಟ್ ಹೋಗೇ ಬಿಟ್ಟಿದೆ ಕಬ್ಬು.
ಅಲ್ಲ, ಹೋಗೇ ಬಿಟ್ಟಿದೆ ಅಂದ್ರೆ ಫ್ಯಾಕ್ಟರಿ ಕ್ಲೋಸ್ ಆಗಿರೋ <laughs> ಕಾರಣ ಆಗಿರ್ಬೋದು. ಈಗ ಅವ್ನು ಬೆಳೆದು ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರುತ್ತೆ.
ಅದೇ, but ಅಲ್ಲ, ಅದಕ್ಕಿಂತ ರೆವಿನ್ಯೂ ಚೆನ್ನಾಗಿ ಬರೋದು ಅಡಿಕೆನೆ ಇರ್ಬೇಕಾದ್ರೆ ಯಾಕೆ ಅಂತ ಈಗ ಎಲ್ಲರೂ ನೀವು ಆಲ್ಮೋಸ್ಟ್ ನೀವು ಯಾವ ಪ್ರದೇಶಕ್ಕೆ ಹೋದ್ರು ಅದು ಬೆಳವಣಿಗೆ ಇರೋದು, ಬೆಳೆ ಇರೋದ್ರಿಂದ ಹಾಗಾಗಿ ಈ ನಿಟ್ಟಿನಲ್ಲಿ ಇದೆ. ಬಟ್ ಡೆಫಿನೆಟ್ಲಿ ಶಿವಮೊಗ್ಗಕ್ಕೆ ಒಳ್ಳೆ ಸ್ಕೋಪ್ ಇದೆ. ಗ್ರೋತ್ ಅಂತೂ ಚೆನ್ನಾಗ್ ಆಗ್ತದೆ, ಕನೆಕ್ಟಿವಿಟಿ ಎಲ್ಲ ಚೆನ್ನಾಗ್ ಆಗೋದ್ರಿಂದ ಎಕನಾಮಿನೂ ಚೆನ್ನಾಗ್ ಆಗ್ತದೆ, ಅದ್ರಲ್ಲಿ ಏನು ಡೌಟೇ ಬೇಡ.
ಸರ್, ವೀಕ್ಷಕರ ಪರವಾಗಿ ಜನಪ್ರತಿನಿಧಿಗಳಾಗಿ ತಾವು ಶಾಸಕರಾಗಿ ತಮ್ಮ ಹತ್ರ ನಮ್ಮ ಚಾನೆಲ್ ಮೂಲಕ ಚಾನೆಲ್ನ ಮನವಿ ಏನು ಅಂದ್ರೆ, ಆದಷ್ಟು ಶಿವಮೊಗ್ಗ ಮತ್ತು ಮಲೆನಾಡಿನ ಯುವಕರು ಇಲ್ಲೇ ಶಿವಮೊಗ್ಗದ ಜಿಲ್ಲೆ ಒಳಗೆ ತಾವು ಕೆಲಸ ಮಾಡೋ ರೀತಿಯಲ್ಲಿ ಇಲ್ಲಿಯ ಉದ್ಯಮಗಳು ಸ್ಥಾಪನೆ ಆಗಬೇಕು, ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಿಗಬೇಕು. ಈ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಸದಾ ಇರಲಿ ಅಂತ ನಮ್ದೊಂದು ವಿನಂತಿ ಇದೆ. ತಾವು ತಮ್ಮ ಒಂದು ಒಳ್ಳೆಯ ಸ್ಲೋಗನ್ ಏನಂದ್ರೆ ಜನಪರ ಜೀವಪರ ಅನ್ನೋದು. ಸೊ ಈ ಶೀರ್ಷಿಕೆ ಯಥಾವತ್ ಜಾರಿಗೆ ಬರಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದು ನಮ್ಮ ಚಾನೆಲ್ನ ಕೋರಿಕೆ. ವೀಕ್ಷಕರ ಪರವಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ತಮ್ಮ ಮುಂದಿನ ಎಲ್ಲ ಕೆಲಸಗಳು ಈ ನಿಟ್ಟಿನಲ್ಲಿ ಮುಂದುವರಿಲಿ ಅಂತ ತಮ್ಮನ್ನ ಹೃತ್ಪೂರ್ವಕ ವಿನಂತಿಯನ್ನ ಮಾಡ್ತಾ ನಮಗೆ ಒಂದು ಸಂದರ್ಶನ ಕೊಟ್ಟಿದ್ದೀರಿ. ಮುಂದೆಯೂ ತಮ್ಮನ್ನ ಆಗಾಗ ಭೇಟಿ ಮಾಡ್ತಾ ಇರ್ತೀವಿ. ನಿಮಗೆ ಎಲ್ಲರಿಗೂ ಶುಭ ಹಾರೈಸ್ತಾ ಈ ಚಾನೆಲ್ ನಮಸ್ತೆ.
ಧನ್ಯವಾದಗಳು. ಈ ನಿಟ್ಟಿನಲ್ಲಿ ಸ್ಕಿಲ್ ಬೇಸ್ಡ್ ಒಂದು ಸೆಂಟರ್ನ ಒಂದು ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕು ಅಂತ ನಾನು ನಮ್ಮ ಕಮಿಟಿಯಲ್ಲಿ ತುಂಬಾ ಶಿಫಾರಸ್ ಮಾಡಿದ್ದೀನಿ. ಮೋಸ್ಟ್ ಪ್ರಾಬ್ಲಿ ಇದು ಇಲ್ಲಿ ಒಂದು ಒಳ್ಳೆ ಸ್ಕಿಲ್ ಬೇಸ್ಡ್ ಒಂದು ಸೆಂಟರ್ ಆಗುವ ಶಿವಮೊಗ್ಗದಲ್ಲಿ ಆ ತರದ್ದು ಕರ್ನಾಟಕದಲ್ಲಿ 4 ಈ ತರದ್ದು ಸೆಂಟರ್ ಆಗ್ಬೇಕು ಅಂತ ಹೇಳಿ ಆಗಿದೆ.
ಶಿವಮೊಗ್ಗದಲ್ಲಿ.
ಅದರಲ್ಲಿ ಶಿವಮೊಗ್ಗನೂ ಒಂದು ಆಗ್ಬೋದು ಅಂತ ನನ್ನ ಎಕ್ಸ್ಪೆಕ್ಟೇಷನ್. ಇದ್ರ ಬಗ್ಗೆ ತುಂಬಾ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಗ್ರಿ ಬೇಸ್ಡ್ ಇದನ್ನ ಸ್ಟೋರೇಜ್ ಮಾಡೋದಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ sufficient ಇಲ್ಲ.
ಕೋಲ್ಡ್ ಸ್ಟೋರೇಜ್ APMC ಮಾಡಿದ್ರು.
ಬ್ಯಾಡಗಿಯಲ್ಲಿ ತುಂಬಾ ಜಾಸ್ತಿ ಇದೆ.
ಇಲ್ಲಿ APMC ಅಲ್ಲಿ ಒಂದು ಮಾಡಿದ್ರು.
ಹೌದು. ಇಲ್ಲ, ಈಗ ಕರ್ನಾಟಕ ಗವರ್ಮೆಂಟ್ ಇಂದ ಒಂದು ಆಗ್ಬೇಕು ಅಂತ ಹೇಳಿ ನಾನು ತುಂಬಾ ಹೋರಾಟ ನಡೆಸ್ತಾ ಇದ್ದೀನಿ. ಈಗ ಒಂದು ಸ್ಯಾಂಕ್ಷನ್ ಆಗಿದೆ.
ಆಗಿದೆ.
ಒಂದು ಗವರ್ಮೆಂಟ್ ಕೋಲ್ಡ್ ಸ್ಟೋರೇಜ್ ಆಗಿದೆ.
ಎಷ್ಟು ಪ್ರಮಾಣದಲ್ಲಿ ಅದು?
ಆಲ್ಮೋಸ್ಟ್ ನಮ್ಗೆ ಈಗೇನು ಟನ್ನೇಜ್ ಲೆಕ್ಕದಲ್ಲಿ ನೋಡಿದ್ರೆ ಅವ್ರಿಗೆ ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು ಅಂತ ಮಾಡ್ತಾರೆ. ಇವರು ಮಧ್ಯಮ ಗಾತ್ರದ ಒಂದು ಕೋಲ್ಡ್ ಸ್ಟೋರೇಜ್ ನ ಒಂದು ಸ್ಯಾಂಕ್ಷನ್ ಕೂಡ ಇವಾಗ ಮಾಡಿ ಫಸ್ಟ್ ಗವರ್ಮೆಂಟ್ ಕೋಲ್ಡ್ ಸ್ಟೋರೇಜ್ ಶಿವಮೊಗ್ಗದಲ್ಲಿ.
ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ.
ಒಂದು ಶಿಕಾರಿಪುರದಲ್ಲಿ ಅವಾಗ ಸ್ಯಾಂಕ್ಷನ್ ಆಗಿಬಿಟ್ರೆ ಇವಾಗ ಒಂದು ಸಾಗರಕ್ಕೆ ಒಂದು ಸ್ಯಾಂಕ್ಷನ್ ಆಗಿದೆ.
ಸಾಗರದಲ್ಲಿ.
ಆಗಿದೆ. APMC ಗೆ ಪ್ರೆಷರ್ ಹಾಕಿದ್ರಿಂದ ಅದೊಂದು ಆಗಿದೆ. ಈ ರೀತಿ ಪ್ರಯತ್ನ ಇದೆ, ಖಂಡಿತವಾಗಿ ನಿರಂತರ ಪ್ರಯತ್ನ.
ನನ್ನ ಕಡೆಯಿಂದ ಮಾಡ್ತಾ ಇದೀವಿ, ನಮ್ಮ ಎಲ್ಲ ಜನಪ್ರತಿನಿಧಿಗಳು ಮಾಡ್ತಾ ಇದೀವಿ. ನೀವು ಹೇಳ್ದಾಗೆ ಹೆಚ್ಚು ಉದ್ಯೋಗ ಅವಕಾಶ ಕೊಡುವಂತ ಇಂಡಸ್ಟ್ರೀಸ್ಗಳು ಇಲ್ಲಿ ಬರಬೇಕು.
ಖಂಡಿತ ಖಂಡಿತ ಆಗ್ಬೇಕಾಗಿದೆ. ಹೌದು.
ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೆಯ ಸುದ್ದಿ ಸಿಗ್ತದೆ ಅಂತೇಳಿ ಈ ಸಮಯದಲ್ಲಿ
ವೀಕ್ಷಕರೇ, ನಮಸ್ಕಾರ. ಇಷ್ಟು ಹೊತ್ತು ನಾವು ಡಾಕ್ಟರ್ ಧನಂಜಯ ಸರ್ಜಿ ಶಾಸಕರು ಅವರ ಜೊತೆ ಮಾತನಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಡುವಲ್ಲಿ ನಿರಂತರವಾಗಿ ಪ್ರಯತ್ನ ಮಾಡೋದಾಗಿ ಅವರು ನಮಗೆ ಭರವಸೆಯನ್ನು ನೀಡಿದ್ದಾರೆ. ಎಲ್ಲ ಅವರಿಗೆ ಹೃತ್ಪೂರ್ವಕವಾಗಿ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ನಮಸ್ಕಾರ ಸರ್.
ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.